ಇಂದು ಯಂಟಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮ ಸಭೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಗ್ರಾಮ ಸಭೆಯನ್ನು ನಮ್ಮ ಸ್ವಂತ ಊರಾದ ಹಂಚಿಪುರದಲ್ಲಿ ಏರ್ಪಡಿಸಿದ್ವಿ. ಈ ಒಂದು ಗ್ರಾಮ ಸಭೆಗೆ ಎಲ್ಲ ಊರಿನ ಗ್ರಾಮಸ್ಥರು, ಮುಖ್ಯಸ್ಥರು ಎಲ್ಲರೂ ಹಾಜರಾಗಿ ಈ ಒಂದು ಗ್ರಾಮ ಸಭೆಯನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ, ಸದಸ್ಯರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳುತ್ತಾ, ಈ ಒಂದು ಗ್ರಾಮ ಸಭೆಯಲ್ಲಿ ಎಲ್ಲ ಊರಿನ ಗ್ರಾಮಸ್ಥರು ಬಂದಿದ್ದರು, ಎಲ್ಲ ಊರಿನ ಸದಸ್ಯರು ಬಂದಿದ್ದರು. ಅವರ ಅಹವಾಲುಗಳನ್ನ ನಾವು ಸ್ವೀಕಾರ ಮಾಡಿದ್ದೀವಿ. ಮುಂದೆ ಈ ಗ್ರಾಮ ಸಭೆಯ ನಂತರ ಎಲ್ಲ ಒಂದು ವಾರ್ಡ್ಗಳಲ್ಲಿ ವಾರ್ಡ್ ಸಭೆಗಳನ್ನು ಮುಗಿಸಿ, ನಾವು ನಂತರ ಗ್ರಾಮ ಸಭೆ ಮಾಡಿ, ನಂತರ ಕ್ರಿಯಾಯೋಜನೆಯನ್ನು ರೂಪುಗೊಳಿಸಿ, ಊರಿನಲ್ಲಿ ಅತ್ಯುತ್ತಮವಾದ ಕೆಲಸಗಳನ್ನು ಮಾಡಿಸಿ, ಜನರ ಒಂದು ಸ ಎಲ್ಲ ಒಂದು ಕೊರತೆಗಳನ್ನು ನೀಗಿಸುವಲ್ಲಿ ಕಾರ್ಯಕ್ರಮವನ್ನು ಕೈಗೊಂಡಿದ್ದೀವಿ. ಎಲ್ಲ ಇಲಾಖಾವಾರು ಅನುಮತಿಗಳನ್ನು ಪಡೆದು ನಾವು ಕಾನೂನುಬದ್ಧವಾಗಿ ಆ ಸ್ಕೂಲನ್ನು, ಹಳೆ ಶಿಥಿಲವಾಗಿರುವ ಕಟ್ಟಡವನ್ನು ಕೆಡವಿದ್ವಿ. ಮತ್ತು ಆ ಸ್ಕೂಲ್ನ ನಾವು ಒಂದು ಆ, ಅನುದಾನನ ತಂದು ಮತ್ತೆ ಆ ಸ್ಕೂಲ್ನ ಕಟ್ಟಿ ಮುಂದೆ ಆ ಸ್ಕೂಲ್ನ ಅಭಿವೃದ್ಧಿಪಡಿಸ್ತೀವಿ. ಇಲ್ಲ ಇನ್ನು ಯಾವ ಫಂಡು ಅಂತ ಅಂದ್ಬಿಟ್ಟು ಎಲ್ಲ ನಾವು ಸೆಗ್ರಿಗೇಟ್ ಮಾಡಿ ಅಲೋಕೇಟ್ ಮಾಡಬೇಕು. ಎಲ್ಲನೂ ಕೂತ್ಕೊಂಡು ಏನದಕ್ಕೆ ಯೋಜನೆಯನ್ನು ರೂಪಿಸ್ಬೇಕಿನ್ನು. ರಾಹುಲ್ ಗೌಡ ಎಚ್ ಎ, ಯಂಟಗಾನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ.